ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಇಟ್ಕೊಳ್ಳಿ ಹಿಂದೆ
ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ.
ಮುರಿದೋಗುತ್ತೆ, ಬೇಡ. ಇಲ್ಲ ಇಲ್ಲ, ಬೇಡ ಬೇಡ.
ನಮಸ್ತೆ ಸಾರಸ್ವತೆ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣೆ. ವಾಂಛಾಕಲ್ಪತರುಭ್ಯಶ್ಚ ಕೃಪಾ ಸಿಂಧುಭ್ಯ ಏವ ಚ ಪತಿತಾನಾಂ ಪಾವನೇಭ್ಯೋ ವೈಷ್ಣವೇಭ್ಯೋ ನಮೋ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ್ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ನಾವು ಇವತ್ತಲ್ಲಿ ಶ್ರೀ ಹಿಮವದ್ ಗೋಪಾಲಸ್ವಾಮಿ ಟೆಂಪಲ್ ಹತ್ರ ಇದ್ದೀವಿ. ಫಸ್ಟ್ ಟೈಮ್ ಬರ್ತಾ ಇದ್ದಾರೆ? ಯಾರ್ಯಾರು ಬರ್ತಾ ಇದ್ದಾರೆ ಫಸ್ಟ್ ಟೈಮ್? ಎಲ್ಲರೂ ಫಸ್ಟ್ ಟೈಮ್. ಕೆಲವೊಬ್ಬರು ಸೆಕೆಂಡ್ ಟೈಮ್ ಬರ್ತಾ ಇದ್ದಾರೆ.
Third time. Third time.
ಹಾಂ, ಥರ್ಡ್ ಟೈಮ್. ಓಕೆ. ಸೊ ಇದು ಸುಮಾರು 700 ವರ್ಷ ಹಳೆ ಟೆಂಪಲ್. 1315ರಲ್ಲಿ ಹೊಯ್ಸಳ ರಾಜರು ಕಟ್ಟಿದಂತಹ ದೇವಸ್ಥಾನ. ಸೊ ಗೋಪಾಲಸ್ವಾಮಿ ಟೆಂಪಲ್. ಆದರೆ ಇಲ್ಲಿ ಒಳಗಡೆ ಯಾವಾಗಲೂ ಮಂಜು ಇರುತ್ತಂತೆ, because of cold. ಈ ಬೇಸಿಗೆಗಾಲದಲ್ಲೂ ಕೂಡ ಒಳಗಡೆ ಏನಂತಾರೆ ಹಿಮ ತುಂಬಿಕೊಂಡಿದೆ. ಹಿಮವತ್ ಅಂತ. ಹಿಮ ಅಂದರೆ ಐಸ್ ಆ್ಯಕ್ಚುಲಿ, ಬಟ್ ಅವ್ರ ಸ್ನೋ. ಬಟ್ ಕೋಲ್ಡ್ ಸೀಸನಲ್ಲಿ ಇಲ್ಲಿ ನೀರು ಒಂದು ಮಂಜು ತುಂಬಿಕೊಳ್ಳುತ್ತೆ. That's why it's called Himavad Gopalaswamy ದೇವಸ್ಥಾನ ಅಂತ ಅರ್ಚಕರು ಹೇಳ್ತಾ ಇದ್ರು. ಮತ್ತು ಇದು ತುಂಬ ಒಳಗಡೆ ಇದೆ, ಬರೋದು ಕೂಡ ಕಷ್ಟ. ಮತ್ತು
ಸೌಂಡ್ ಜಾಸ್ತಿ,
ಕೇಳಿಸ್ತಾ ಇಲ್ವಾ?
ಮಾತಾಜಿ ಕೇಳಿಸ್ತಾ.
ಹರೇ ಕೃಷ್ಣ. ನಾನು ಓದಿದ ಪ್ರಕಾರ ಇಲ್ಲಿ ಸುಮಾರು ವರ್ಷಗಳಿಂದ ಅಗಸ್ತ್ಯ ಮುನಿಗಳು ತಪಸ್ಸು ಮಾಡಿದ್ರಂತೆ. ಅವರಿಗೆ ಅನುಗ್ರಹ ತೋರಿಸೋದಕ್ಕೆ ಭಗವಂತ ವಿಷ್ಣು ಅವರಿಗೆ ದರ್ಶನ ಕೊಟ್ಟು ಇಲ್ಲೇ ಇದ್ದಾರಂತೆ. ಸೊ ಈ ಎರಡು ಕಥೆಗಳು ಈ ಜಾಗಕ್ಕೆ ಸಂಬಂಧಿತವಾಗಿದೆ. ಮತ್ತು ಇದು ಕಾಡಲ್ಲಿದೆ. ಸೊ ಇಲ್ಲಿ ಸಾಯಂಕಾಲ ಆನೆಗಳು ಕೂಡ ಬರ್ತಾ ಇರ್ತಾವಂತೆ. ಅದಕ್ಕೆ 4 ಗಂಟೆ ಮೇಲೆ ಕ್ಲೋಸ್ ಮಾಡ್ತಾರೆ, ಯಾರು ಬರಂಗಿಲ್ಲ. ಸೊ ಗೋಪಾಲ, ಕೃಷ್ಣನಿಗೆ ಹೆಸರು ಗೋಪಾಲ ಅಂತ. ಗೋ ಅಂದರೆ ಹಸು, ಪಾಲಕ ಅಂದರೆ ರಕ್ಷಣೆ ಮಾಡೋನು, ಪಾಲಿಸುವನು ಅಂತ. ಸೊ ಗೋಪಾಲಕ. ಗೋ ಅಂದರೆ ಹಸು, ಗೋ ಅಂದರೆ ಭೂಮಿ ಕೂಡ, ಗೋ ಅಂದರೆ ನಮ್ಮ ಇಂದ್ರಿಯಗಳು ಕೂಡ. ಯಾರು ನಮ್ಮ ಇಂದ್ರಿಯಗಳನ್ನ ರಕ್ಷಣೆ ಮಾಡ್ತಾನೆ, ಭೂಮಿಯ ರಕ್ಷಣೆ ಮಾಡ್ತಾನೆ, ಪಾಲನೆ ಮಾಡ್ತಾನೆ, ಅವನೇ ಗೋಪಾಲಕ.
ಸೊ ಭೂಮಿ ಒಮ್ಮೆ ಗರ್ಭೋದಕ ಸಾಗರದಲ್ಲಿ ಮುಳುಗಿದಾಗ ಭಗವಂತ ವರಾಹ ಅವತಾರ ರೂಪ ತಗೊಂಡು ಭೂಮಿಯನ್ನು ಮೇಲೆ ಎತ್ತಿದ, ರಕ್ಷಣೆ ಮಾಡಿದ. ನಂತರ ಅದನ್ನು ಒಂದು ಸೂಕ್ತವಾದ ಸ್ಥಳದಲ್ಲಿಟ್ಟು ಪಾಲನೆ ಮಾಡಿದ. ಭೂವರಾಹ ಸ್ವಾಮಿ. ಇಲ್ಲಿ ಹತ್ರದಲ್ಲೇ ಇನ್ನೊಂದು ದೇವಸ್ಥಾನ ಭೂವರಾಹ ಸ್ವಾಮಿ. ಮತ್ತೆ ನಮ್ಮ ಇಂದ್ರಿಯಗಳು ಇಂದ್ರ ತೃಪ್ತಿಗಳು ಓಡ್ತಾ ಇರ್ತವೆ. ಸೊ ಭಗವಂತ ಅನುಗ್ರಹಿಸಿ ನಮ್ಮನ್ನ ಸೇವೆಯಲ್ಲಿ ತೊಡಗಿಸ್ತಾನೆ. ದೇವಸ್ಥಾನ ಕಟ್ಟುವ ಉದ್ದೇಶ ಏನು? ದೇವರೆಲ್ಲ ಕಡೆ ಇದ್ದಾನೆ, ದೇವಸ್ಥಾನ ಯಾಕೆ ಬೇಕು? ದೇವಸ್ಥಾನದಲ್ಲಿ ನಮಗೆ ಭಗವಂತ ಸೇವಾವಕಾಶ ಕೊಡ್ತಾನೆ, ದರ್ಶನ ಭಾಗ್ಯ ಕೊಡ್ತಾನೆ. ಅದಕ್ಕೆ ದೇವರೆಲ್ಲ ಕಡೆ ಇದ್ದಾನೆ, ಆದರೆ ದೇವ್ರು ಕಾಣಿಸೋದಿಲ್ಲ. ಆದರೆ ಭಗವಂತ ದೇವಸ್ಥಾನದಲ್ಲಿ ಪ್ರಕಟನಾದಾಗ, ಅರ್ಚಾ ವಿಗ್ರಹ ರೂಪದಲ್ಲಿ ಪ್ರಕಟನಾದಾಗ ಅವನನ್ನು ನಾವು ನೋಡ್ಬೋದು, ನೋಡಿ ದರ್ಶನ ಮಾಡಿ ಸೇವೆ ಮಾಡ್ಬೋದು. ರೈಟ್? ವಂದನಂ, ಅರ್ಚನಂ, ರೈಟ್, ಪಾದ ಸೇವನಂ, ದಾಸ್ಯಂ, ಸೋ ಮೆನಿ ನವವಿಧ ಭಕ್ತಿ ಭಗವಂತನಿಗೆ ಸಮರ್ಪಿಸಬಹುದು. ಶ್ರವಣಂ, ಕೀರ್ತನಂ, ವಿಷ್ಣು ಸ್ಮರಣಂ, ಪಾದ ಸೇವನಂ, ಅರ್ಚನಂ, ವಂದನಂ, ದಾಸ್ಯಂ, ಸಖ್ಯಂ, ಆತ್ಮನಿವೇದನಂ. ಈ 9 ಭಕ್ತಿ ಅಂಗಗಳನ್ನು ನಾವು ದೇವಸ್ಥಾನದಲ್ಲಿ ಮಾಡಬಹುದು. ಬಸ್ಸಲ್ಲಿ, ಮಾರ್ಕೆಟ್ ಪ್ಲೇಸಲ್ಲಿ ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಇದಾನೆ ದೇವರಲ್ಲಿ, ಎಲ್ಲ ಕಡೆ ಇದ್ದಾನೆ. ಆದರೆ ಭಜನೆ ಮಾಡೋದಕ್ಕೆ, ಭಕ್ತಿ ಸೇವೆ ಮಾಡೋದಕ್ಕೆ ದೇವಸ್ಥಾನಕ್ಕೆ ಬರಬೇಕಾಗುತ್ತೆ. ಅದಕ್ಕೆ ದೇವಸ್ಥಾನ, ದೇವರು ಇಲ್ಲಿ ಪ್ರಕಟವಾಗಿದ್ದಾರೆ. ದೇವರು ಎಲ್ಲ ಕಡೆ ಇದ್ದಾನೆ, ಆದರೆ ಇಲ್ಲಿ ಪ್ರಕಟನಾಗಿದ್ದಾನೆ, ಕಾಣಿಸ್ತಾನೆ. ಸೊ ಅದಕ್ಕೆ ದೇವಸ್ಥಾನಗಳು ತುಂಬ ಇಂಪಾರ್ಟೆಂಟ್. ಸೊ ಅದಕ್ಕೆ ತೀರ್ಥಯಾತ್ರೆ, ತೀರ್ಥ ಸ್ಥಳಕ್ಕೆ ಬರೋದೇ ತೀರ್ಥಯಾತ್ರೆ. ಎಲ್ಲಿ ಭಗವಂತ ಪ್ರಕಟನಾಗಿ ಲೀಲೆ ಮಾಡಿದ್ದಾನೆ ಅದೇ ತೀರ್ಥ ಸ್ಥಳ. ಭಗವಂತನ ಪಾದ ಎಲ್ಲಿ ಬೀಳುತ್ತೆ ಅದು ಆ ಸ್ಥಳ ತೀರ್ಥವಾಗುತ್ತೆ. ಸೊ ಅಂತಹ ಸ್ಥಳಕ್ಕೆ ಬಂದಾಗ ಅಲ್ಲಿ ಶ್ರವಣ ಕೀರ್ತನೆ ಮಾಡಿದಾಗ ಅದು ತೀರ್ಥ ಯಾತ್ರೆ ಆಗುತ್ತೆ. ತೀರ್ಥಯಾತ್ರೆಗೆ ಬಂದು ಭಗವಂತನ ಸೇವೆ ಮಾಡಬೇಕು. ಹೇಗೆ ಮಾಡಬೇಕು? ಶ್ರವಣ ಕೀರ್ತನ ಮತ್ತು ಇತ್ಯಾದಿ ನವವಿಧ ಭಕ್ತಿ ಭಗವಂತನಿಗೆ ಅರ್ಪಿಸಿ ನಾವು ಭಗವಂತನ ಸೇವೆ ಮಾಡಬೇಕು. ರೈಟ್. ಆದರೆ ಇತ್ತೀಚೆಗೆ ಕಲಿಯುಗದಲ್ಲಿ ಏನಾಗ್ತಾ ಇದೆ, ತೀರ್ಥ ಸ್ಥಳಕ್ಕೆ ಬರ್ತಾರೆ. ಯಾಕೆ ಬರ್ತಾರೆ? ಬರೀ ಆಕ್ಚುಲಿ ದೂರೇ ವಾರಿ ಅಯನಂ ತೀರ್ಥಂ, ಭಾಗವತದಲ್ಲಿ ಹೇಳಿದಾಗೆ ಕಲಿಯುಗದಲ್ಲಿ ದೂರ ಇರೋ ಸ್ಥಳಕ್ಕೆ ಹೋಗಿ ಅಲ್ಲಿ ನೀರಲ್ಲಿ ಸ್ನಾನ ಮಾಡ್ಕೊಂಡು ಬರೋದು ತೀರ್ಥಯಾತ್ರೆ ಅಂತಾರೆ.
ಬಟ್ ಅದು ತೀರ್ಥಯಾತ್ರೆ ಮುಖ್ಯ ಉದ್ದೇಶ ಅಲ್ಲ. ತೀರ್ಥಯಾತ್ರೆ ಮುಖ್ಯ ಉದ್ದೇಶ ಏನು? ನಮ್ಮ ಆಧ್ಯಾತ್ಮಿಕ ಪ್ರಗತಿ ಆಗಬೇಕು, ನಮ್ಮ ಭಗವತ್ ಪ್ರಜ್ಞೆ ಹೆಚ್ಚಾಗಬೇಕು, ಕೃಷ್ಣ ಪ್ರಜ್ಞೆ ಹೆಚ್ಚಾಗಬೇಕು, ಅದೇ ತೀರ್ಥಯಾತ್ರೆ. ಅದು ಯಾವಾಗ ಆಗುತ್ತೆ? ಯಾವಾಗ ತೀರ್ಥ ಸ್ಥಳಕ್ಕೆ ಹೋಗಿ ನಾವು ಭಗವಂತನ ಸೇವೆ ಮಾಡಿ ನಂತರ ಭಗವಂತನ ಬಗ್ಗೆ ಕೇಳ್ತೀವಿ, ರೈಟ್? ಅವಾಗ ನಮ್ಮ ಆಧ್ಯಾತ್ಮಿಕ ಪ್ರಗತಿ ಆಗುತ್ತೆ. ಸುಮ್ಮನೆ ಹೋಗಿ ನೀರಲ್ಲಿ ಸ್ನಾನ ಮಾಡಿ ಬಂದು ಮತ್ತೆ ಪಾಪ ಕಾರ್ಯಗಳನ್ನ ಮುಂದುವರಿಸಿದ್ರೆ ಅದು ತೀರ್ಥಯಾತ್ರೆ ಆಗೋದಿಲ್ಲ. ಮತ್ತು ಸುಮಾರು ಜನ ಹೋಗ್ತಾರೆ, ದೂರ ದೂರ ಹೋಗ್ತಾರೆ, ಗಂಗಾ ಸ್ನಾನ ಯಮುನಾ ಸ್ನಾನ ಮಾಡ್ಕೊಂಡ್ ಬರ್ತಾರೆ, ಆದರೆ ಪಾಪ ಕಾರ್ಯಗಳನ್ನು ಮುಂದುವರಿಸ್ತಾರೆ. ಪ್ರತಿ ವರ್ಷ ರೆಗ್ಯುಲರ್ ಹೋಗ್ತಾರೆ, ಇಡೀ ವರ್ಷ ಮಾಡಿದ ಪಾಪ ಎಲ್ಲ ತೊಳ್ಕೊಂಡ್ ಬರೋದಕ್ಕೆ ಸ್ನಾನ ಮಾಡಿ ಬರ್ತಾರೆ. ಬಟ್ ಅದು ತೀರ್ಥಯಾತ್ರೆ ಉದ್ದೇಶ ಅಲ್ಲ. ತೀರ್ಥಯಾತ್ರೆ ಉದ್ದೇಶ ಏನು? ಹೋಗಿ ಪವಿತ್ರರಾಗಿ ಪಾಪ ಮಾಡೋದನ್ನು ಬಿಟ್ಟು ಬರೋದು, completely stopping. That is benefit of ತೀರ್ಥಯಾತ್ರೆ. ಅದು ಯಾವಾಗ ಸಾಧ್ಯ? ಗುರುಗಳ ಆಶ್ರಯ ತಗೊಂಡು ಗುರುಗಳಿಂದ ಉಪದೇಶವನ್ನು ಪಡೆದು ಅವರು ಹೇಳಿದ ವಾಕ್ಯಗಳನ್ನು ಪಾಲನೆ ಮಾಡಿದಾಗ ಅದು ಸಾಧ್ಯ ಆಗುತ್ತೆ. ಇತ್ತೀಚೆಗೆ ಕಾಲದಲ್ಲಿ ಜನ ಹೋಗ್ತಾರೆ ತೀರ್ಥ ಸ್ಥಳಗಳಿಗೆ, ಹೋಟೆಲಲ್ಲಿ ಇರ್ತಾರೆ, ಹೋಟೆಲಲ್ಲಿ ಊಟ ಮಾಡ್ತಾರೆ, ಫೋಟೋ ತೆಕ್ಕೊಂತಾರೆ, ವಾಪಸ್ ಬರ್ತಾರೆ. ಅದು ಭಗವಂತನ ಬಗ್ಗೆ ಒಂದು ಅಕ್ಷರ ಕೇಳೋದಿಲ್ಲ, ಒಂದು ಭಜನೆಯಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ, ರೈಟ್? ಅದು ತೀರ್ಥಯಾತ್ರೆ ಆಗೋದಿಲ್ಲ. That is tourism. ಅದು ಟೂರಿಸ್ಟ್ ಥರ ಬಂದು ಹೋದಂಗೆ ಆಗುತ್ತೆ. ಸೊ ಯಾವಾಗಲೂ ತೀರ್ಥ ಯಾತ್ರೆಗೆ ಬಂದಾಗ ಭಗವಂತನ ನಾಮಸ್ಮರಣೆ ಮತ್ತು ಭಗವಂತನ ಲೀಲಾ ಸ್ಮರಣೆ ಮಾಡ್ತಾ ಇರಬೇಕು. So that is the goal of ತೀರ್ಥಯಾತ್ರೆ, right? Either you to Vrindavan, you to Mayapur, Mathura, Dwarka, any place. ಭಾರತದಲ್ಲಿ ಎಷ್ಟೊಂದು ತೀರ್ಥ ಸ್ಥಳಗಳಿವೆ, ವಿದೇಶದಲ್ಲಿ ಸಿಗೋದಿಲ್ಲ ಎಷ್ಟು. ಈಗ ಭಾರತ ಪುಣ್ಯಭೂಮಿ, ಭಾರತದಲ್ಲಿ ಹುಟ್ಟಿದವರೆಲ್ಲ ಪುಣ್ಯವಂತರೇ. ಎಷ್ಟೋ ಪುಣ್ಯ ಮಾಡಿರ್ಬೇಕು, ಆವಾಗ ಮಾತ್ರ ಭಾರತದಲ್ಲಿ ಹುಟ್ಟಕ್ಕೆ ಸಾಧ್ಯ. ಇಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ದೇವಸ್ಥಾನಗಳಿವೆ, ಪ್ರತಿಯೊಂದು ಕಡೆ ಪುಣ್ಯ ನದಿಗಳು ಸಿಗ್ತವೆ. ಕರ್ನಾಟಕದಲ್ಲಿ ನೋಡಿ ಎಷ್ಟೊಂದು ಪುಣ್ಯ ನದಿಗಳಿವೆ. ಕಾವೇರಿ, ತುಂಗಭದ್ರಾ, ಕೃಷ್ಣ, ಭೀಮಾ, ಶರಾವತಿ, ಗೋದಾವರಿ ಕರ್ನಾಟಕದಲ್ಲಿ ಬರಲ್ಲ, ಕರ್ನಾಟಕದಲ್ಲಿ ಇರುತ್ತೆ. ಮತ್ತೆ ಈ ಬೇರೆ ಸ್ಟೇಟ್ಸ್ ಅಲ್ಲಿ ನೋಡಿದ್ರೆ ಗೋದಾವರಿ, ನರ್ಮದಾ, ಗಂಗಾ, ಯಮುನಾ, ಸಿಂಧು, ರೈಟ್? ಸೊ ಎಷ್ಟೊಂದು ತೀರ್ಥ ನದಿಗಳು, ತೀರ್ಥ ಸ್ಥಳಗಳು ಮತ್ತೆ ಮಹಾ ಆಚಾರ್ಯರು ಬಂದಿದ್ದಾರೆ. ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ, ಪೂರ್ವ ಪಶ್ಚಿಮದಲ್ಲಿ ಎಷ್ಟೊಂದು ಆಚಾರ್ಯರು ಬಂದು ಭಗವದ್ ಭಕ್ತಿ ಪ್ರಚಾರ ಮಾಡಿದ್ದಾರೆ. ಸೊ ಭಾರತ ಭೂಮಿಯಲ್ಲಿ ಹುಟ್ಟಿ ಈ ತೀರ್ಥ ಸ್ಥಳಗಳ ಮತ್ತೆ ಈ ಸಂತ ಪುರುಷರ ಮತ್ತೆ ಈ ಪುಣ್ಯ ನದಿಗಳ ಲಾಭ ತಗೊಳ್ಳಿಲ್ಲ ಅಂದ್ರೆ ಭಾರತ ಭೂಮಿಯ ಜನ್ಮ ವ್ಯರ್ಥ ಆಗುತ್ತೆ. ಯಾಕಂದ್ರೆ ವಿದೇಶದಲ್ಲಿ ಇದೆಲ್ಲ ಸಿಗೋದಿಲ್ಲ. ವಿದೇಶದಲ್ಲಿ ನದಿಗಳಿದಾವೆ, ಆದರೆ ಅದ್ರ ಜೊತೆ ಪುಣ್ಯ ಏನೂ ಇಲ್ಲ. There is nothing holy about it. But in India all rivers are holy, holy rivers, holy places.
So that's why when we are born in India, Bharat ಭೂಮಿತೆ ಹೊಲೆ ಮನುಷ್ಯ ಜನ್ಮಯ ಜನ್ಮ ಸಾರ್ಥಕರಿ ಕರ ಪರೋಪಕಾರ. ಭಾರತ ಭೂಮಿಯಲ್ಲಿ ಹುಟ್ಟಿದವರು ಫಸ್ಟ್ ನಾವು ನಮ್ಮ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕು, ನಂತರ ಬೇರೆಯವ್ರ ಜನ್ಮ ಸಾರ್ಥಕ ಮಾಡಬೇಕು. ಅದೇ ಇಸ್ಕಾನ್ ಸಂಸ್ಥಾಪಕಾಚಾರ್ಯ ಹೇಳಿದ್ದಾರೆ. ಫಸ್ಟು ನಾವು ಭಾರತೀಯರು ನಮ್ಮ ಕಲ್ಚರನ್ನು ಕಾಪಾಡ್ಕೋಬೇಕು, ಕಲ್ಚರನ್ನು ಅರ್ಥ ಮಾಡ್ಕೋಬೇಕು, ನಂತರ ಈ ಸಂಸ್ಕೃತಿ ಏನಿದೆ ಇದನ್ನು ಪ್ರಚಾರ ಮಾಡಬೇಕು. ಶ್ರೀಲ ಪ್ರಭುಪಾದರು ಅದೇ ಮಾಡಿದ್ರು. ಶ್ರೀಲ ಪ್ರಭುಪಾದರು ಭಗವದ್ಗೀತೆಯನ್ನು ನಮಗೆಲ್ಲ ಓದಿಸಿದ್ರು, ಅನುವಾದ ಮಾಡಿ ಸಂಸ್ಕೃತ ಭಾಷೆಯಿಂದ, ಇಂಗ್ಲೀಷಿಂದ ಹಲವಾರು ಭಾಷೆಗಳಿಗೆ ಅನುವಾದ ಮಾಡಿ ನಮಗೆ ಭಗವದ್ಗೀತೆ ಕೊಟ್ಟಿದ್ದಾರೆ, ಹರಿನಾಮ ಕೊಟ್ಟಿದ್ದಾರೆ, ಕೃಷ್ಣ ಪ್ರಸಾದ ಕೊಟ್ಟಿದ್ದಾರೆ, ಕೃಷ್ಣನ ದೇವಸ್ಥಾನಗಳು ಕೊಟ್ಟಿದ್ದಾರೆ, ಸಾಕಷ್ಟು ಸೇವಾ ಅವಕಾಶ ಕೊಟ್ಟಿದ್ದಾರೆ. ಸೇವೆಗೆ ಕಮ್ಮಿ ಇಲ್ಲ, ಸೇವೆ ಮಾಡ್ಬೇಕನ್ನೋರಿಗೆ 24 ಗಂಟೆನೂ ಕಮ್ಮಿ ಆಗುತ್ತೆ, ಅಷ್ಟು ಸೇವೆ ಇದೆ. ಸೊ ಕಂಪ್ಲೀಟ್ಲಿ ಬ್ಯುಸಿ ಇರ್ಬೋದು. ಸೊ ಅಷ್ಟು ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಅದು ಭಾರತ ಭೂಮಿಯಲ್ಲಿ ಹುಟ್ಟಿದವರ ಮುಖ್ಯ ಕರ್ತವ್ಯ, ಜನ್ಮ ಸಾರ್ಥಕ ಕ್ರಿಯೆ. ನಂತರ ಕರಪರೋಪಕಾರ, ಇನ್ನೊಬ್ಬರಿಗೆ ಹೇಳಬೇಕು, ಪ್ರತಿಯೊಬ್ಬರಿಗೂ ಹೇಳಬೇಕು, ಎಲ್ಲರೂ ಭಗವದ್ ಭಕ್ತಿ ಮಾಡಬೇಕು, ಹರೇ ಕೃಷ್ಣ ಮಂತ್ರ, ಭಗವನ್ ನಾಮ ಸ್ಮರಣೆ ಮಾಡಬೇಕು ಅಂತ ಹೇಳಬೇಕು. ಅದು ಭಾರತೀಯರ ಮುಖ್ಯ ಕರ್ತವ್ಯ. ಕರೆಕ್ಟ್? ಭಾರತ, ಭಾ ಅಂದ್ರೆ ಪ್ರಕಾಶ, ರಥ ಅಂದ್ರೆ ತೊಡಗಿರುವವರು. ಯಾರು ಪ್ರಕಾಶ ಅಥವಾ ಜ್ಞಾನದ ಮಾರ್ಗದಲ್ಲಿ ತೊಡಗಿದ್ದಾರೆ ಅವರೇ ಭಾರತೀಯರು. ಕೇವಲ ಈ ಭೂಮಿಯಲ್ಲಿ ಹುಟ್ಟಿದವರು ಭಾರತೀಯರಾಗೋದಿಲ್ಲ. ಈ ಭೂಮಿಯಲ್ಲಿ ಹುಟ್ಟಿ ನಮ್ಮ ಸಂಸ್ಕೃತಿ, ನಮ್ಮ ಶಾಸ್ತ್ರವನ್ನ ಪಾಲನೆ ಮಾಡಬೇಕು, ಆಗ ಮಾತ್ರ ನಾವು ಭಾರತೀಯರಾಗ್ತೇವೆ. Correct? So that is a important point. So ಜನ್ಮ ಸಾರ್ಥಕರಿ ಕರ ಪರೋಪಕಾರ. ಸೊ ಇಲ್ಲಿ ನಾವು ಗೋಪಾಲಸ್ವಾಮಿ ದೇವಸ್ಥಾನದಲ್ಲಿ ಇದ್ದೀವಿ. ಸೊ ಶ್ರೀ ಕುಲಶೇಖರ್ ಮಹಾರಾಜರು ಒಂದು ಸ್ತೋತ್ರವನ್ನು ಬರೆದಿದ್ದಾರೆ, ಮುಕುಂದಮಾಲ ಸ್ತೋತ್ರ. ಆ ಮುಕುಂದಮಾಲ ಸ್ತೋತ್ರದಲ್ಲಿ ಭಗವಂತನ ಸ್ತುತಿ ಇದೆ. ಹಲವಾರು ಸ್ತುತಿಗಳಿವೆ, ಬಟ್ ಒಂದು ಶ್ಲೋಕವನ್ನ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿ ನಂತರ ನಮ್ಮ ಯಾತ್ರೆಯನ್ನು ಮುಂದುವರಿಸೋಣ. ಎಲ್ಲರೂ ನನ್ನಿಂದ ಹೇಳಿ. ಹೇ ಗೋಪಾಲಕ, ಹೇ ಕೃಪಾ ಜಲನಿಧೇ, ಹೇ ಸಿಂಧು ಕನ್ಯಾಪತೆ, ಹೇ ಕಂಸಾಂತಕ, ಹೇ ಗಜೇಂದ್ರ ಕರುಣಾ ಪಾರೀಣ, ಹೇ ಮಾಧವ, ಹೇ ರಾಮಾನುಜ, ಹೇ ಜಗತ್ರಯ ಗುರೋ, ಹೇ ಪುಂಡರೀಕಾಕ್ಷ ಮಾಂ, ಹೇ ಗೋಪೀಜನನಾಥ ಪಾಲಯ ಪರಂ, ಜಾನಾಮಿ ನ ತ್ವಾಂ ವಿನಾ ಇದರಲ್ಲಿ ಭಗವಂತನ ಹಲವಾರು ನಾಮಗಳನ್ನು ಕುಲಶೇಖರ ಮಹಾರಾಜರು ವರ್ಣನೆ ಮಾಡ್ತಾ ಇದ್ದಾರೆ. ಫಸ್ಟ್ ಹೇ ಗೋಪಾಲಕ, ಗೋಪಾಲಕ, ಕೃಷ್ಣ ಯಾವಾಗಲೂ ಹಸು ಮೇಯಿಸ್ಕೊಂಡು ಹೋಗ್ತಾನೆ. ಸೊ ದೇವರ ಕೆಲಸ ಏನು? ತನ್ನ ಮನೆಯಲ್ಲಿ ವೃಂದಾವನದಲ್ಲಿ ಕೃಷ್ಣ ಏನ್ ಮಾಡ್ತಾನೆ? ಹಸುಗಳನ್ನು ಮೇಯಿಸ್ತಾನೆ, right? So is very simple, God is simple. Of course ಅದೇ ಕೃಷ್ಣ ವಿಷ್ಣುವಿನ ರೂಪದಲ್ಲಿ, ವೆಂಕಟೇಶನ ರೂಪದಲ್ಲಿ ಬಂದಾಗ ಐಶ್ವರ್ಯವನ್ನು ಪ್ರದರ್ಶನ ಮಾಡ್ತಾನೆ. ಹೇಗೆ ಭಗವಂತ, ಸಪೋಸ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮನೆಯಲ್ಲಿದ್ದಾರೆ, ಮನೆಯಲ್ಲಿ ಲುಂಗಿ ಹಾಕೊಂಡು ಬನಿಯನ್ ಹಾಕೊಂಡು ಕೂತಿರ್ತಾರೆ. ಆಫೀಸಿಗೆ ಹೋದಾಗ ಫುಲ್ ಡ್ರೆಸ್ ಹಾಕೊಂಡು ಹೋಗ್ತಾರೆ, ಮೆಡಲ್ಸ್ ಹಾಕೊಂಡು ಹೋಗ್ತಾರೆ, ರೈಟ್? ಅದೇ ರೀತಿ ಭಗವಂತ ಮನೆಯಲ್ಲಿದ್ದಾಗ ಕೊಳಲು ಊದ್ತಾನೆ, ರೈಟ್? ಪೀತಾಂಬರ ವಸ್ತ್ರ ಧರಿಸ್ತಾನೆ, ಮತ್ತೆ ವನಮಾಲ, ವೇಣಂ ಕೊನಂತಂ ಅರವಿಂದ ದಲಾಯತಾಕ್ಷಂ ಬರಹಾವತಂಸಂ ನವಿಲಿಂಗರ ಇಟ್ಕೊಂತಾನೆ. ಅದೇ ಆಫೀಸಿಗೆ ಹೋದಾಗ ನವಿಲ್ಗೆರೆ ಕೆಳಗಿಟ್ಟು ಮುಕುಟ ಹಾಕೊಂತಾನೆ, ರೈಟ್? ವಿಷ್ಣು ವೇರ್ಸ್ ಮುಕುಟ, ಮತ್ತೆ ಕೌಸ್ತುಭಮಣಿ ಎಲ್ಲ ಅಲಂಕೃತವಾಗಿ ವಿಷ್ಣು ಶಂಖ ಚಕ್ರ ಆಯುಧಗಳನ್ನು ತಗೊಂಡ್ಬರ್ತಾರೆ, ಶಂಖ ಚಕ್ರ ಗದಾ ಪದ್ಮ. ಸೊ ಭಗವಂತ ಮನೆಯಲ್ಲಿದ್ದಾಗ ಕೊಡಲು ಓದ್ತಾನೆ, ಆಫೀಸಿಗೆ ಹೋದಾಗ ಶಂಖ ಚಕ್ರ ಗದಾ ಪದ್ಮ. ಯಾಕಂದ್ರೆ ಕೃಷ್ಣ ನೇರವಾಗಿ ಸೃಷ್ಟಿ ಕಾರ್ಯ ಮಾಡೋದಿಲ್ಲ. ಕೃಷ್ಣ ಸೃಷ್ಟಿ ಸ್ಥಿತಿ ಪ್ರಳಯ ಮಾಡೋದಕ್ಕೆ ವಿಷ್ಣುವಾಗಿ ವಿಸ್ತಾರಗೊಂಡು ವಿಷ್ಣುವಿನಿಂದ ಸೃಷ್ಟಿ ಕಾರ್ಯವನ್ನು ಮಾಡ್ತಾನೆ. ಸೊ ಕೃಷ್ಣ ತನ್ನ ಮನೆಯಲ್ಲಿ ಕೊಳ್ಳುತ್ತಾನೆ ಮತ್ತೆ ಹಸುಗಳನ್ನ ಮೇಯಿಸ್ತಾನೆ. ಸೊ ಕೃಷ್ಣನ ಹತ್ರ ಎಷ್ಟು ಹಸುಗಳಿವೆ? 9 ಲಕ್ಷ. 9 ಲಕ್ಷ ಹಸುಗಳು. ಅದರಲ್ಲೂ 108 ಕ್ಯಾಟಗರಿ ಇದೆ, 108 ಕ್ಯಾಟಗರೀಸ್. ಸೊ ಕೃಷ್ಣನ ಹತ್ರ ಕೂಡ ಒಂದು ಜಪಮಾಲೆ ಇದೆ ಅಂತ. ನಾವು ಜಪಮಾಲೆ ಹರಿಕೃಷ್ಣ ಹೇಳ್ತೀವಿ. ಕೃಷ್ಣ ತನ್ನ ಜಪಮಾಲೆಯಲ್ಲಿ 108 ಹಸುಗಳ ಕ್ಯಾಟಗರಿ ಹೆಸರನ್ನ ಕರೀತಾನೆ. ಸೊ ಪ್ರತಿದಿನ ಬೆಳಗ್ಗೆ ಹಸು ಮೇಯಿಸಕ್ಕೆ ಹೋಗ್ತಾನೆ. ಸಾಯಂಕಾಲ ವಾಪಸ್ ಬರುವಾಗ ವೃಂದಾವನದಲ್ಲಿ ಆಗಿನ ಕಾಲದಲ್ಲಿ ಇದೇ ರೀತಿ ಕಾಡಿತ್ತು. ಸೊ ಒಂದು ಮರದ ಮೇಲೆ, ಕದಂಬ ಮರದ ಮೇಲೆ ನಿಂತ್ಕೊಂಡು ಕೃಷ್ಣ ಕೂಗ್ತಾನೆ, Dhavali, Shyamali, Nandini, like this different categories of cows. ಆಗ ಅವರೆಲ್ಲ ಹಸುಗಳು ಬರ್ತವೆ. ಬಂದು ಕೃಷ್ಣ ಎಣಿಸ್ತಾನೆ, ಓಕೆ ಎಲ್ಲರೂ ಬಂದ್ರ ಇಲ್ಲ. ಸೊ ಟೋಟಲ್ 9 lakhs ಆಗಬೇಕು. ಸೊ ಕೆಲವೊಂದು ಹಸುಗಳು ಬರೋದಿಲ್ಲ, ಯಾಕೆಂದ್ರೆ ಅವ್ರ ಹೆಸರು ಪರ್ಟಿಕ್ಯುಲರ್ಲಿ ಕರೀಲಿಲ್ಲ. So they want attention. So Krishna ಅವ್ರ ಹೆಸರು ಕೊಟ್ಟು ಕರೆದಾಗ ಆ ಹಸುಗಳು ಕೂಡ ಓಡಾಡಿ ಬರ್ತವೆ. So like this Krishna is very loving cows and cows also love Krishna and they seek attention. And Krishna can give attention to everyone. ಎಲ್ಲರಿಗೂ ಸಮಯ ಮತ್ತೆ ಏನಂತಾರೆ ಅಟೆನ್ಷನ್, ಏನಂತಾರೆ ಗಮನ ಕೊಡ್ಬೋದು. ಬಟ್ ಮನುಷ್ಯನಿಂದ ಆಗೋದಿಲ್ಲ. ಒಬ್ಬರ ಜೊತೆ ಮಾತಾಡುವಾಗ ಇನ್ನೊಬ್ಬರ ಜೊತೆ ಮಾತಾಡೋಕ್ಕಾಗಲ್ಲ. ಆದ್ರೆ ಕೃಷ್ಣ ಎಲ್ಲರ ಜೊತೆ ಒಟ್ಟಿಗೆ ಮಾತಾಡ್ಬೋದು. That's the power of Krishna. So ಅದಕ್ಕೆ ಹೇ ಗೋಪಾಲಕ, ಹಸುಗಳನ್ನ ರಕ್ಷಣೆ ಮಾಡುವ, ರೈಟ್?
ಸೊ ಒಮ್ಮೆ ಕಾಲಿಯ ವಿಷದ ಪ್ರಭಾವದಿಂದ ಎಲ್ಲ ಹಸುಗಳು ಗೋಪಾಲಕರು ಸತ್ಬಿಟ್ಟಿದ್ರು. ಸೊ ಕೃಷ್ಣ ಬಂದು ಅವರನ್ನೆಲ್ಲ ತನ್ನ ದೃಷ್ಟಿಯಿಂದ ನೋಡಿ ಅವರನ್ನೆಲ್ಲ ಮತ್ತೆ ಜೀವಂತಗೊಳಿಸಿದ, ಕಾಲಿಯ ನಾಗವನ್ನು ದಮನ ಮಾಡಿದ. ಸೊ ಹೇ ಗೋಪಾಲಕ, ಹೇ ಕೃಪಾ ಜಲನಿಧಿ, ಕೃಪಾ ಜಲನಿಧಿ, ಜಲನಿಧಿ ಅಂದ್ರೆ ಮೋಡ, ಜಲನಿಧಿ ಜಲವನ್ನು ಇಟ್ಕೊಂಡಿದೆ. So it showers down rain, or it can also mean ocean, ಸಾಗರ ಕೂಡ ಜಲನಿಧಿ. ಸೊ ಕೃಪಾ ಸಿಂಧು, ಸೊ ಕೃಷ್ಣ ಕೃಪೆಯ ಸಿಂಧು. ಸೊ ಕೃಷ್ಣನ ಕೃಪೆ ಗುರುಗಳ ಮುಖಾಂತರ ನಮಗೆಲ್ಲ ಸಿಗುತ್ತೆ, ರೈಟ್? ಸೊ ಸಂಸಾರದಾವ ನಲಲೀಡ ಲೋಕ ಪ್ರಣಾಯ ಕಾರುಣ್ಯ ಘನ ಘನ. ಸೊ ಬೆಂಕಿ ಉರಿದಾಗ ಮಳೆ ಬಂದಾಗ ಮಾತ್ರ ಬೆಂಕಿ ಶಾಂತವಾಗುತ್ತೆ. ಅದೇ ರೀತಿ ಜಗತ್ತಿನಲ್ಲಿ ಇರುವಂತಹ ತೊಂದರೆಗಳು ಭಗವಂತನ ಕೃಪೆ ವೃಷ್ಟಿಯಾದಾಗ, ಕೃಪಾ ವೃಷ್ಟಿಯಾದಾಗ ಅದು ಶಾಂತವಾಗುತ್ತೆ. ಸೊ ಅದಕ್ಕೆ ಕೃಪಾ ಜಲನಿದೆ ಹೇ ಸಿಂಧೂ ಕನ್ಯಾಪತೆ, ಸಿಂಧೂ ಕನ್ಯಾ ಸಾಗರದ ಮಗಳು, ಸಿಂಧುವಿನ ಮಗಳು ಯಾರು? ಲಕ್ಷ್ಮೀದೇವಿ. ಸೊ ಸಿಂಧೂ ಕನ್ಯಾಪತಿ, ಸೊ ಲಕ್ಷ್ಮೀಪತಿ. ಸೊ ಲಕ್ಷ್ಮೀದೇವಿ ಸಮುದ್ರ ಮಂಥನದಿಂದ ಪ್ರಕಟವಾಗ್ತಾಳೆ. ಸಮುದ್ರ ಮಂಥನ ಆಗುವಾಗ ಸೊ ಲಕ್ಷ್ಮೀದೇವಿ ಪ್ರಕಟವಾಗ್ತಾಳೆ. ಪ್ರಕಟ ಆದ್ಮೇಲೆ ಕೈಯಲ್ಲಿ ಹೂಮಾಲೆ ಇಟ್ಕೊಂಡು ಬಂದಿದ್ದು, ಯಾರನ್ನ ಅವರ ಮದುವೆ ಆಗ್ಬೇಕು ಅಂತ, ವರವಾಗಿ ಮದುವೆ ಆಗ್ಬೇಕು ಅಂತ ಹುಡುಕ್ತಾ ಇದ್ಲು. ಸೊ ನೋಡ್ತಾಳೆ ಎಲ್ಲರಲ್ಲೂ ದೋಷ ಇದೆ, ಆದ್ರೆ ಫೈನಲಿ ವಿಷ್ಣುವಿನಲ್ಲಿ ಯಾವುದೇ ದೋಷವಿಲ್ಲ. ಸೊ ಅದಕ್ಕೆ ವಿಷ್ಣುವೇ ನನಗೆ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳಿ ಭಗವಂತ ವಿಷ್ಣುವಿಗೆ ಹೂಮಾಲೆ ಹಾಕ್ತಾಳೆ. ಸೊ ಆಗ ಅಲ್ಲಿ ಶ್ರೀನಿವಾಸ ಕಲ್ಯಾಣ, ಸೊ ಮದುವೆ ಆಗುತ್ತೆ. ಸಮುದ್ರ ಮಂಥನದ ಮಧ್ಯದಲ್ಲಿ ಇದು ನಡೀತಾ ಇದೆ. ನಂತರ ಮತ್ತೆ ಕಂಟಿನ್ಯೂ ಆಗುತ್ತೆ ಸಮುದ್ರ ಮಂಥನ, ಮಧ್ಯದಲ್ಲಿ ಬ್ರೇಕ್, ಯಾಕಂದ್ರೆ ಲಕ್ಷ್ಮೀದೇವಿ ಬಂದಾಗ, ಲಕ್ಷ್ಮೀದೇವಿ ಬಂದ ತಕ್ಷಣ ಎಲ್ಲರೂ ಮಂಥನ ನಿಲ್ಲಿಸಿಬಿಡ್ತಾರೆ, ಎಲ್ಲರೂ ಅವ್ರ ದರ್ಶನ ಮಾಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ. ನಂತರ ಕಲ್ಯಾಣ ಆಗುತ್ತೆ, ನಂತರ ಮತ್ತೆ ಕಂಟಿನ್ಯೂ, ನಂತರ ಅಮೃತ ಬರುತ್ತೆ, ನಂತರ ಮೋಹಿನಿ ಮೂರ್ತಿ ಪ್ರಕಟವಾಗ್ತಾರೆ. ಸೊ ಹೇ ಸಿಂಧು ಕನ್ಯಾಪತೆ, ಹೇ ಕಂಸಾಂತಕ, ಕಂಸನ ಕೊಂದವನು, ಕಂಸನ ಸಂಹಾರ ಮಾಡಿದವನು ಅಂತ. ನೋಡಿ, ಕೃಷ್ಣ ವೃಂದಾವನ ಬಿಟ್ಟು ಮಥುರಾಗ ಹೋದ. ಮಥುರಾದಲ್ಲಿ ಕಂಸ, ಮಥುರಾದಲ್ಲಿ ಕೂತ್ಕೊಂಡು ಕಂಸ ಎಲ್ಲ ಕಡೆ ಆತಂಕವನ್ನು ಹರಡಿಸ್ತಾ ಇದ್ದ. ಸೊ ಕೃಷ್ಣ ಸುಮಾರು 11 ವರ್ಷ ವಯಸ್ಸಷ್ಟೇ, 11 ವರ್ಷ ವಯಸ್ಸು, approximately 10 years 8 months. So ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಕೃಷ್ಣ ಕಂಸನನ್ನು ಕೊಂದುಬಿಟ್ಟ. ಹೇ ಕಂಸಾಂತಕ, ಹೇ ಗಜೇಂದ್ರ ಕರುಣಾಪಾರೀಣ. ಸೊ ಗಜೇಂದ್ರನಿಗೆ ಕರುಣೆಯನ್ನ ಕೊಟ್ಟವನು. ಗಜೇಂದ್ರ ಯಾರು? ಒಂದು ಆನೆ, ಆನೆಗಳ ರಾಜ.
ಸೊ ಒಂದು ಮೊಸಳೆ ಅವರು ಕಾಲಿಟ್ಕೊಂಡಿತ್ತು, ಬಿಡ್ತಾ ಇರಲಿಲ್ಲ. ಸೊ ಗಜೇಂದ್ರ ಸಾಯನೇ ಇದ್ದ. ಆದರೆ ಸರಿಯಾದ ಸಮಯದಲ್ಲಿ ಅವನಿಗೆ ಭಗವಂತನ ನಾಮ, ಭಗವಂತನ ಮಂತ್ರ ನೆನಪಾಯಿತು. ಭಗವಂತನನ್ನು ಕೂಗಿದ. ಭಗವಂತನನ್ನು ಕೂಗಿದ ತಕ್ಷಣ ಹೇ ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ, ಭಗವಂತನನ್ನು ಕೂಗಿದಾಗ ಭಗವಂತ ಬಂದು ಗಜೇಂದ್ರನ ರಕ್ಷಣೆ ಮಾಡಿದ. ಗಜೇಂದ್ರ ಕರುಣ. ಹೇ ಮಾಧವ, ಮಾಧವ ಯಾರು? ಲಕ್ಷ್ಮಿಯ ಪತಿ. ಸೇಮ್ ಮಾ ಮೀನ್ಸ್ ಲಕ್ಷ್ಮಿ, ಮಾ Lakshmi. Madhava means husband of Lakshmi. Hey Madhava. Hey Ramanuja. Rama ಯಾರು ಇಲ್ಲಿ? ಬಲರಾಮ. ಬಲರಾಮಾನುಜ. ರಾಮಾನುಜ ಅಂದ್ರೆ ಲಕ್ಷ್ಮಣ ಆಗ್ತಾರೆ, ಆದರೆ ಇಲ್ಲಿ ರಾಮ ಅಂದ್ರೆ ಬಲರಾಮ. ಬಲರಾಮಾನುಜ is Krishna. Hey Ramanuja. ಹೇ ಜಗತ್ರಯ ಗುರು, ಈ ಮೂರು ಲೋಕಗಳ ಗುರು ಕೃಷ್ಣ. ರೈಟ್? ಕೃಷ್ಣಂ ಒಂದೇ ಜಗದ್ಗುರುಂ, ಕೃಷ್ಣ ಈ ಜಗತ್ತಿನ ಗುರು. ಯಾಕಂದ್ರೆ ಎಲ್ಲಾ ಜ್ಞಾನ ಕೃಷ್ಣನಿಂದನೇ ಬರ್ತಾ ಇದೆ, ಗುರುಗಳು ಕೊಡುವಂತಹ ಜ್ಞಾನ ಕೃಷ್ಣನಿಂದನೇ ಬಂದಿದೆ, ಅದಕ್ಕೆ ಕೃಷ್ಣನೇ ಆದಿಗುರು. ನಂತರ ಹೇ ಪುಂಡರೀಕಾಕ್ಷ, ಪುಂಡರೀಕ ಅಕ್ಷ ಅಂದ್ರೆ ಕಮಲದ ದಳದ ತರ ಇರುವಂತಹ ಅವನ ಕಣ್ಣುಗಳು. ಸೊ ಪುಂಡರೀಕಾಕ್ಷ. ಸೊ ಕೃಷ್ಣನ ಕಣ್ಣು ತುಂಬಾ ಸುಂದರವಾಗಿದೆ, ವೆರಿ ವೆರಿ ಬ್ಯೂಟಿಫುಲ್. ಸೊ ಭಗವಂತನ ಸೌಂದರ್ಯಕ್ಕೆ ಆಕರ್ಷಿತರಾದ್ರೆ ಈ ಭೌತಿಕ ಸೌಂದರ್ಯಕ್ಕೆ ಯಾರು ಆಕರ್ಷಿತರಾಗೋದಿಲ್ಲ. So Lord is the most beautiful,
ಇಲ್ಲೂ ಅಷ್ಟೇ ಪ್ರಭು, ಎಷ್ಟು ಸುಂದರವಾಗಿದೆ ಕಣ್ಣುಗಳು,
ಸುಂದರವಾಗಿದೆ, beautiful, right? I think yellowish eyes, beautiful.
ಬಹಳ.
Hey Pundarikaksha. Hey Gopijana Vallabha. So ಗೋಪೀಜನ, ಹೇ ಗೋಪೀಜನ ನಾಥ, ಎಲ್ಲ ಗೋಪಿಯರ ನಾಥ. ಸೊ ಗೋಪಿನಾಥ. ಸೊ ಕೃಷ್ಣನ ಹಲವಾರು ಗೋಪಿಯರಿದ್ದಾರೆ, ಮುಖ್ಯವಾಗಿ Shrimati Radharani, then Ashtasakhis, then each Ashtasakhi has 1 crore assistants, 1 1 crore, and they have further assistants like this huge number of gopis, and Krishna is Natha, master of all of them. Palaya mam, ನನ್ನ ರಕ್ಷಣೆ ಮಾಡು. ಜಾನಾಮಿ ನ ತ್ವಾಂ ವಿನಾ, ಹೇ ಕೃಷ್ಣ, ನಿನ್ನನ್ನು ಹೊರತಾಗಿ ಮತ್ತೆ ನನಗೆ ಯಾರು ಗೊತ್ತಿಲ್ಲ.
I don't know anyone. Right? ನೀನೇ ನನ್ನ ರಕ್ಷಕ, ನೀನೇ ನನ್ನ ಪಾಲಕ, ಎವ್ರಿಥಿಂಗ್ is you. So ಈ ರೀತಿ ಕುಲಶೇಖರ ಮಹಾರಾಜರು ಸಂಪೂರ್ಣವಾಗಿ ಕೃಷ್ಣನಿಗೆ ಶರಣಾಗ್ತಾ ಇದ್ದಾರೆ. I know no one greater than you, please protect me. So ನಿನಗಿಂತ ಮಿಗಿಲಾದರೂ ಯಾರೂ ಇಲ್ಲ. ಕೃಷ್ಣ ಹೇಳ್ತಾನಲ್ಲ, ಸಮೂರ್ಧ್ವ. ಕೃಷ್ಣ ಇನ್ನೊಂದು ಹೆಸರು ಅಸಮ ಅಊರ್ಧ್ವ. ಅವನಿಗಿಂತ ಸಮಾನರಾದರೆ ಯಾರೂ ಇಲ್ಲ, ಮೇಲಿರೋರು ಯಾರೂ ಇಲ್ಲ. So he is the ultimate. ಮತ್ತಃ ಪರತರಂ ನಾನ್ಯತ್. ಸೊ ಕೃಷ್ಣನಿಗಿಂತಲೂ ಮೇಲೆ ಯಾರೂ ಇಲ್ಲ. ಮತ್ತಃ ಪರತರಾಂ ನಾನ್ಯತ್ ಕಿಂಚಿತ್ ಅಸ್ತಿ ಧನಂಜಯ. So Krishna is the top most. ಅಹಂ ಸರ್ವಸ್ಯ ಪ್ರಭವೋ ಮತ್ತಃ ಸರ್ವಂ ಬರುತ್ತದೆ. ನೋಡೋದಕ್ಕೆ ಕೃಷ್ಣ ಕೊಡಲುತ್ತೆ ಅದೇನಾದ್ರೆ ಕೃಷ್ಣ ಇಡೀ ಜಗತ್ತಿನ ಸೃಷ್ಟಿ ಮಾಡಿದ. ಅಹಂ ಸರ್ವಸ್ಯ ಪ್ರಭವ. ಈ ಜಗತ್ತಲ್ಲಿ ಕಾಣುವಂತ ಎಲ್ಲ ಐಶ್ವರ್ಯಗಳು ಭಗವಂತನೇ ಸೃಷ್ಟಿ ಮಾಡಿರೋದು. ದೊಡ್ಡ ದೊಡ್ಡ ಬೆಟ್ಟಗಳು ಕಾಣಿಸ್ತವೆ, ಯಾರು ಮಾಡಿರೋದು ಇದು? ಕೃಷ್ಣ ಹೇಳ್ತಾನೆ, ಎಲ್ಲ ಬೆಟ್ಟಗಳು ನಾನೇ ಮಾಡಿದ್ದೀನಿ. ಸೂರ್ಯ ಚಂದ್ರನ ಯಾರು ಸೃಷ್ಟಿ ಮಾಡಿದ್ದಾರೆ? ಕೃಷ್ಣನೇ ಸೃಷ್ಟಿ ಮಾಡಿದ್ದಾನೆ. ರೈಟ್. ಮೊನ್ನೆ ನಾವು ಇಸ್ರೋ ಹೋಗಿದ್ವಿ. ಇಸ್ರೋದಲ್ಲಿ ಅಲ್ಲಿ ಸೋಮನಾಥನ್ ಸರ್ ಒಳ್ಳೆ ಅನಾಲಜಿ ಕೊಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು, ಸೂರ್ಯನಲ್ಲಿ ಎಷ್ಟು ಹೀಟ್ ಇದೆ ಅಂದ್ರೆ ಸೂರ್ಯನ ಮಧ್ಯಭಾಗದಲ್ಲಿ ನ್ಯೂಕ್ಲಿಯರ್ ಫ್ಯೂಷನ್ ಆಗ್ತಾ ಇದೆ. ನ್ಯೂಕ್ಲಿಯರ್ ಫ್ಯೂಷನ್ ಆಗಿದ್ದ ಕಾರಣ ಅಲ್ಲಿ ಸಾಕಷ್ಟು ಹೀಟ್ ಇದೆ. ಎಷ್ಟು ಹೀಟ್ ಅಂದ್ರೆ ಮಿಲಿಯನ್ ಡಿಗ್ರಿ ಸೆಲ್ಸಿಯಸ್. ಮತ್ತೆ ಅಲ್ಲಿ ಲೈಟ್, ಅಲ್ಲಿಂದ ಲೈಟ್ ಬರುತ್ತೆ. ಅವ್ರು ಹೇಳಿದ್ರು ವೈಜ್ಞಾನಿಕ ದೃಷ್ಟಿಕೋನ, ನಂತರ ಆಧ್ಯಾತ್ಮಿಕ ದೃಷ್ಟಿಕೋನ ಬರುತ್ತೆ. ಅಲ್ಲಿಂದ ಲೈಟು, ಸೂರ್ಯನ ಮಧ್ಯದಿಂದ ಲೈಟು ಸೂರ್ಯನ ಸರ್ಫೇಸ್ಗೆ ಬರೋದಕ್ಕೆ it takes 1 million years. ಯಾಕಂದ್ರೆ ಅಲ್ಲಿ ಗುರುತ್ವಾಕರ್ಷಣೆ ಅಷ್ಟು ಸ್ಟ್ರಾಂಗ್ ಇದೆ ಅಂತೆ. ಆ ಲೈಟು ಮಧ್ಯದಿಂದ ಅದರ ಸರ್ಫೇಸಿಗೆ ಬರೋದಕ್ಕೆ, ಮೇಲ್ಭಾಗಕ್ಕೆ ಬರೋದಕ್ಕೆ 1 ಮಿಲಿಯನ್ ವರ್ಷ ಬೇಕಾಗುತ್ತೆ. ನಂತರ ಅಲ್ಲಿಂದ ಹೊರಗೆ ಬಂದು ಭೂಮಿ ತಟ್ಟುತ್ತಂತೆ. ಇದು ಅವ್ರು ಹೇಳಿರೋ ವಿಚಾರ. ಅವರೆಲ್ಲ ರಿಸರ್ಚ್ ಮಾಡಿರ್ತಾರೆ, ರಿಸರ್ಚ್ ಮಾಡಿ ತಿಳಿಸಿದ್ದಾರೆ. ಸೊ ಈಗ ನಮ್ಮ ಭೂಮಿ ತಟ್ತಾ ಇರೋ light 1 million years old light. ಮತ್ತೆ ಸೂರ್ಯನ ಹೊರಭಾಗದಲ್ಲಿ ಟೆಂಪರೇಚರ್ ಇದೆ 5000 degree Celsius. Okay, so ಇಲ್ಲಿ ಏನ್ ನಡೀತಾ ಇದೆ? ನ್ಯೂಕ್ಲಿಯರ್ ಫ್ಯೂಷನ್, ನ್ಯೂಕ್ಲಿಯರ್ ಬಾಂಬ್ ಅದು. ಸೊ ಅದು ನ್ಯೂಕ್ಲಿಯರ್ ಬಾಂಬ್ ಎಕ್ಸ್ಪ್ಲೋಡ್ ಆಗ್ತಾ ಇಲ್ಲ. ನ್ಯೂಕ್ಲಿಯರ್ ಬಾಂಬ್ ಒಂದು ಊರಲ್ಲಿ ಹಾಕಿದ್ರೆ ಇಡೀ ಊರೇ ನಾಶ ಆಗುತ್ತೆ, ಅಷ್ಟು ಪವರ್ಫುಲ್ ಬಾಂಬ್. ವರ್ಲ್ಡ್ ವಾರ್ ಎರಡನೇ ವಿಶ್ವಯುದ್ಧದಲ್ಲಿ 2 ಬಾಂಬ್ ಹಾಕಿದ್ರು, ಹಿರೋಶಿಮಾದಲ್ಲೊಂದು, ನಾಗಸಾಕಿಲ್ಲೊಂದು. ಆ 2 ಬಾಂಬಿನ ಪ್ರಭಾವ ಈಗಲೂ ಕೂಡ ನಾವು ನೋಡ್ತಾ ಇದೀವಿ, ಅಷ್ಟು ಪವರ್ಫುಲ್ ಬಾಂಬ್ ಇತ್ತು. ಈಗ ನಮ್ಮ ತಲೆ ಮೇಲೆ ನ್ಯೂಕ್ಲಿಯರ್ ಬಾಂಬ್ ಇದೆ.
ಆದರೆ ಕೃಷ್ಣ ಹೇಳ್ತಾನೆ, ಹೆದರಬೇಡಿ, ಅದನ್ನು ನಾನು ಕಂಟ್ರೋಲ್ ಮಾಡ್ತಾ ಇದ್ದೀನಿ, ರೈಟ್? ನ್ಯೂಕ್ಲಿಯರ್ ಬಾಂಬ್ ಯಾರಾದ್ರೂ ಕಂಟ್ರೋಲ್ ಮಾಡಿದರೆ ಅದರಿಂದ ಶಕ್ತಿ ಉತ್ಪನ್ನ ಮಾಡ್ಬೋದು. ಕೈಗಾ ನ್ಯೂಕ್ಲಿಯರ್ ಬಾಂಬ್ ಪವರ್ ಪ್ಲಾಂಟ್ ಇದೆ, ರೈಟ್? ಅಲ್ಲಿಂದ ಶಕ್ತಿ ಉತ್ಪನ್ನ ಮಾಡ್ಬೋದು. ಸೊ ನ್ಯೂಕ್ಲಿಯರ್ ಬಾಂಬ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಯಾರು ಮಾಡ್ತಾ ಇದ್ದಾರೆ? ಕೃಷ್ಣ ಹೇಳ್ತಾನೆ, ಪ್ರಭಾಸ್ಮಿ ಶಶಿ ಸೂರ್ಯೋ. It is not exploding. And sun is hot, moon is cool. Krishna ಹೇಳ್ತಾನೆ, ಕೃಷ್ಣ ಭಗವಂತನ ಒಂದು ಕಣ್ಣು ಸೂರ್ಯ, ಇನ್ನೊಂದು ಕಣ್ಣು ಚಂದ್ರ. So the right eye is hot, left eye is cool. So hot and cool. So ನರಸಿಂಹದೇವರು ಪ್ರಹ್ಲಾದನನ್ನ ರಕ್ಷಣೆ ಮಾಡಿದ ಮೇಲೆ, no, when he came out of the pillar, ಕಂಬ ಹೊಡೆದು ಹೊರಗೆ ಬಂದ್ರಲ್ಲ, ಆಗ ಒಂದು ಕಣ್ಣಿಂದ ಪ್ರಹ್ಲಾದನನ್ನು ನೋಡ್ತಾ ಇದ್ರು, ಇನ್ನೊಂದು ಕಣ್ಣಿಂದ ಹಿರಣ್ಯಕಶಿಪು ನೋಡ್ತಾರೆ. ಒಟ್ಟಿಗೆ ಕೋಪ ಮತ್ತೆ ಏನಂತಾರೆ, ಪ್ರೀತಿ ಎರಡು ಒಟ್ಟಿಗೆ ಇತ್ತು. So hot and cold eyes. So ಭಗವಂತನಲ್ಲಿ of course there are contradictions, but they can be resolved. So ಈ ರೀತಿ ಭಗವಂತನಿಗಿಂತಲೂ ಮೇಲೆ ಯಾರೂ ಇಲ್ಲ. ಸೊ ಅಂತಹ ಭಗವಂತನಿಗೆ ನಾವು ಶರಣಾಗಬೇಕು. ಸೊ ಕಲಿಯುಗದಲ್ಲಿ ಭಗವಂತನಿಗೆ ಶರಣಾಗುವಂತಹ ತುಂಬಾ ಸರಳವಾದ ಮಾರ್ಗ ಅಂದ್ರೆ ಹರಿಕೀರ್ತನೆ, ವಿಶೇಷವಾಗಿ ಹರೇ ಕೃಷ್ಣ ಮಂತ್ರ ಭಜನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಪ್ರತಿನಿತ್ಯ ನಿಯಮಿತವಾಗಿ ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ನಮ್ಮ ಶರಣಾಗತಿ ಪ್ರಾರಂಭವಾಗುತ್ತೆ. ಸೊ ಮತ್ತೆ ಈ ಶರಣಾಗತಿ ಏನು ಹೆಚ್ಚಾಗ್ತಾ ಹೋದಂಗೆ ನಾವು ಭಗವಂತನಿಗೆ ಸಂಪೂರ್ಣ ಶರಣಾಗಿ ಆತ್ಮನಿವೇದನೆ, ಕಂಪ್ಲೀಟ್ ಕೃಷ್ಣ. ಓಕೆ.
ಈ ದೇವಸ್ಥಾನದ ಮತ್ತೊಂದು ವಿಶೇಷ, you will not find any crow over the temple.
Okay, Prabhuji ಹೇಳ್ತಾ ಇದ್ದಾರೆ ಇನ್ನೊಂದು ವಿಶೇಷತೆ ಅಂದ್ರೆ ಒಂದು ಕಾಗೆ ಬರುದಿಲ್ಲ ಅಂತೆ.
ಇಲ್ಲಿ ಈ ದೇವಸ್ಥಾನದ ಪರಿಸರದಲ್ಲಿ ಮಾತ್ರ. You find it elsewhere. ಇಷ್ಟೆಲ್ಲ ಫುಡ್ ವೇಸ್ಟ್ ಎಲ್ಲ ಇರುತ್ತೆ. Nowhere you.
Okay. Although so much food waste is there, but no crows come here. ಕಾಗೆಗಳು ಬರೋದಿಲ್ಲ. ಓಕೆ, ಹರೇ ಕೃಷ್ಣ. ಸಮಯ ಆಗ್ತಾ ಇದೆ, ಸೊ ನಾವು ಯಾತ್ರೆಯನ್ನು ಮುಂದುವರಿಸೋಣ. ಮತ್ತೆ ವಾಪಸ್ ಬೆಂಗಳೂರಿಗೆ ಹೋಗ್ಬೇಕು. ಕಾಡನ್ನು ಬಿಟ್ಟು ನಾಡಿಗೆ ಹೋಗ್ಬೇಕು, ಕಾಂಕ್ರೀಟ್ ನಾಡಿಗೆ ಹೋಗ್ಬೇಕು. ಇಲ್ಲಿರೋದು ಚೆನ್ನಾಗಿದೆ, ನಮಗೆ ಕಾಂಕ್ರೀಟ್ ಕಾಡಲ್ಲಿ ಸುಖ ಇಲ್ಲ, ಇಲ್ಲಿ ಸುಖ ಇದೆ. ಹರೇ ಕೃಷ್ಣ. ಶ್ರೀಲ ಪ್ರಭುಪಾದ ಕಿ ಜಯ. ಶ್ರೀ ಹಿಮವದ್ ಗೋಪಾಲಸ್ವಾಮಿ ದೇವಸ್ಥಾನ ಕಿ ಜಯ.